Hi friends, welcome to my YouTube channel. ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಸಾಂಬಾರನ್ನ ಮಾಡಿ ತೋರಿಸ್ತೀನಿ ಬನ್ನಿ. ರುಬ್ಬ ಹಾಕಿ ಮಸಾಲೆ ಹಾಕಿ ಎಲ್ಲರೂ ಟ್ರೈ ಮಾಡ್ತಾರೆ, ಬಟ್ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ ಸಖತ್ತಾಗಿರುತ್ತೆ. ನೋಡಿ, ಈಗ ಅವರೆಕಾಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ಏನಪ್ಪ ಇವರು ಹಾಗಾಗೆ ಹಾಕ್ಕೊಂಡಿದ್ದಾರೆ ಅವರೆಕಾಯಿದು ಅಂತ ತಿಳ್ಕೊಬೇಡಿ. ಅದನ್ನು ಹಾಕೋದ್ರಿಂದ ಅದು ಎಳೆಯದಾಗಿರೋದ್ರಿಂದ ಅದ್ರ ಫ್ಲೇವರ್ ಎಲ್ಲ ಸಾಂಬಾರಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಕುಕ್ಕರ್ ಹಾಕೊತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಆಗೋಷ್ಟು ಅವರೆಕಾಯಿನ ಹಾಕ್ಕೊಂಡಿದ್ದೀನಿ ನಾನು. ಈಗ ಹಾಕಿ ಇದನ್ನು ಒಂದು ತ್ರೀ ವಿಷಲ್ಸ್ ಇದನ್ನು ಕೂಗಿಸ್ಕೊಳ್ಳಿ. ನೋಡಿ, ಒಂದು ತ್ರೀ ವಿಷಲ್ಸ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ಅವರೆಕಾಯೆಲ್ಲ. ಈಗ ನೋಡಿ, ನಾನು ಕೂಗಿಸ್ಕೊಂಡಿದ್ದೀನಿ, ಎಲ್ಲ ನೀಟಾಗಿ ಬೆಂದಿದೆ. ಸೊ ಇದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಮಸಾಲೆ ಆಗಲಿ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ. ಜಸ್ಟ್ ಅವರೆಕಾಯಿ ಮತ್ತು ಸ್ವಲ್ಪ ಒಂದೇ ಒಂದು ಬದನೆಕಾಯಿ ಇದ್ದರೆ ಸಾಕು. ನೋಡಿ, ಈಗ ಸಾಂಬಾರು ಪೌಡರ್ನ ಹಾಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಸಾಂಬಾರು ಪೌಡರ್ನ ಹಾಕ್ಕೊಳ್ಳಿ. ನಾನಿಲ್ಲಿ ನಮ್ಮ ಮನೆಗೆ ನಾನು ಎರಡು ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ನೋಡಿ, ಇಷ್ಟೇ ಹಾಕ್ಕೊಂಡು ನೀಟಾಗಿ ಅದು ಗಂಟು ಇಲ್ಲದೆ ಇರೋ ಹಾಗೆ ಕೈ ಆಡ್ಕೊಳ್ಳಿ ಫಸ್ಟು. ನಂತರ ಅದನ್ನು ಒಂದು ಫೈವ್ ಮಿನಿಟ್ಸ್ ಅದನ್ನು ಹಾಗೆ ಕುದಿಯೋಕೆ ಬಿಡಿ. ಇದಾದಮೇಲೆ ನಾನು ಇಲ್ಲಿ ಎರಡು ಟೊಮೆಟೊವನ್ನು ಹಾಕೋತಾ ಇದ್ದೀನಿ. ನೀವು ಅದನ್ನು ಅರ್ಧ ಅರ್ಧ ಭಾಗ ಮಾಡಿನೂ ಹಾಕೋಬೋದು, ಅಥವಾ ನೀವು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೂ ನಡೆಯುತ್ತೆ. ಬಟ್ ನಾನಿಲ್ಲಿ ಹಾಗೆ ಹಾಕೋತಾ ಇದ್ದೀನಿ. ನಂತರ ಅದನ್ನ ಸಪ್ರೇಟ್ ಮಾಡಿಕೊಂಡು ಮಾಡ್ಕೋತೀನಿ ನಾನು. ಈಗ ಬದನೆಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಬದನೆಕಾಯಿ ಆದರೆ ಸಾಕು. ಈ ಟೊಮೆಟೊನ ನಾನು ಸಪ್ರೇಟಾಗಿ ಎತ್ಕೊತೀನಿ, ಅದಕ್ಕೋಸ್ಕರ ಹಾಗೆ ಉಂಡೆ ಹಾಕಿದ್ದೀನಿ. ನೀವು ಕಟ್ ಮಾಡಿನೂ ಸಹ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹುಣಸೆಹಣ್ಣನ್ನ ನೆನೆಸ್ಕೊತಾ ಇದ್ದೀನಿ. ನೋಡಿ, ಇದು ಹಾಗೆ ಕುದೀತಾ ಇದ್ದಂಗೆ ಅದರ ಸ್ಮೆಲ್ಲು ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾ ಇರುತ್ತೆ. ಖಾರ ಆಲ್ರೆಡಿ ಬೆಂದಿರುತ್ತೆ. ಇದು ಸೊನೆ ಅವರೆಕಾಯಿ ಆಗಿರೋದ್ರಿಂದ ಈ ಸಾಂಬಾರಂತೂ ಸೂಪರಾಗುತ್ತೆ. ನೀವು ಟ್ರೈ ಮಾಡಲೇಬೇಕು ಇದನ್ನು. ನೋಡಿ, ಈಗ ಟೊಮೆಟೊ ಮೆತ್ತಗಾಗಿದೆ. ಸೊ ಅದನ್ನು ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ ಒಂದು ಬಟ್ಲಿಗೆ. ಹುಣಸೆಹಣ್ಣು ಏನು ನೆನೆಸ್ಕೊಂಡಿರ್ತೀನೋ ಅಲ್ಲಿಗೇ ಇದನ್ನು ಸಹ ಹಾಕ್ಕೊಂಡು ಸ್ವಲ್ಪ ನೀವು ಸೌಟಲ್ಲೇ ಸಹ ಅದನ್ನು ಸಾಫ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಬಿಸಿ ಇರೋ ಕಾರಣ ಅದು ಒಳಗಡೆ ನೀವು ಸ್ಮ್ಯಾಶ್ ಮಾಡೋಕ್ಕೆ ಹೋದಾಗ ಕೈ ಸುಡುತ್ತೆ. ಸೊ ಇದರಲ್ಲೇ ಸ್ವಲ್ಪ ಹೀಗೆ ಸ್ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡಿ ಒಂದು ಫೈವ್ ಮಿನಿಟ್ಸು. ಅಲ್ಲಿ ತನಕ ಖಾರ ನಾವೇನು ಸಾಂಬಾರು ಕುದೀತಾ ಇರುತ್ತೋ ಅದು ಹಾಗೆ ಒಂದು ಫೈವ್ ಮಿನಿಟ್ಸ್ ಕುದೀತಾ ಇರಲಿ. ನೋಡಿ, ಈ ರೀತಿ ಕೈಯಲ್ಲಿ ನಾವು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ನಾವು ಈ ಸಿಪ್ಪೆ ಎಲ್ಲ ಶೋಧಿಸ್ಕೊಂಡು ಬರೀ ರಸ ಮಾತ್ರ ಹಾಕ್ತೀನಿ. ಸೊ ಅದರಿಂದ ನಾನು ಟೊಮೆಟೊನ ಸಪ್ರೇಟ್ ಮಾಡಿದ್ದು. ನೀವು ಹಾಗೆ ಹಾಕ್ಕೊಂಡ್ರೂ ಹಾಕೋಬೋದು, ತೊಂದರೆ ಇಲ್ಲ. ನೋಡಿ ಈ ರೀತಿ. ಈಗ ಇನ್ನೊಂದು ಫೈವ್ ಮಿನಿಟ್ಸ್ ಇದನ್ನು ಕುದಿಸಿ ನೀಟಾಗಿ. ಸಿಂಪಲ್ ಆ್ಯಂಡ್ ಈಸಿ ಅಂತಲೇ ಹೇಳ್ಬೋದು. ಮಾಮೂಲಿ ಸಾಂಬಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಂದು ಸಲ ಮಾಡಿ ನೋಡಿ. ನೋಡಿ, ಈ ಉಪ್ಪನ್ನು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನೀಗ. ಅದು ಸೊನೆ ಅವರೆಕಾಯಲ್ಲಿ ಮಾತ್ರ ಈ ರೀತಿ ಸಾಂಬಾರು ಮಾಡಿದ್ರೆ ಸೂಪರಾಗಿರುತ್ತೆ. ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಈ ರೀತಿ ಸಾಂಬಾರು ಟ್ರೈ ಮಾಡಿ ನೋಡಿ ನೀವು. ಲಾಸ್ಟ್ ಬಟ್ ಲೀಸ್ಟ್ ಅನ್ನೋ ಹಾಗೆ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ರೆ ನಡೆಯಲ್ಲ. ಸೊ ಅದರಿಂದ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ಸಾಂಬಾರು ರೆಡಿ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಆ್ಯಂಡ್ ಕ್ವಿಕ್ ಅಂತಲೇ ಹೇಳ್ಬೋದು. ಟೇಸ್ಟಿ ಆ್ಯಂಡ್ ಕ್ವಿಕ್ಕಾಗಿ ಮಾಡುವಂಥ ಅವರೆಕಾಯಿ ಸಾಂಬಾರು ರೆಡಿ ಇರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.